ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಾಂ ಹಾಂ ನಮಸ್ತೆ ಸರ್.
ನಮಸ್ತೆ, Swift Dzire ಕಳಿಸ್ಕೊಡಿದ್ರಲ್ಲ?
ಹೌದು ಸರ್. ಅದು ಎರಡು ಸಾವಿರ ಹದಿನೆಂಟು ಸರ್.
ಹದಿನೆಂಟಾ?
ಹ್ಞೂ ರೀ.
ಓನರ್ ಎಷ್ಟು ಇದಾರಲ್ಲ?
ಓನರ್ ಎರಡನೇ ಓನರ್ದ ಐತೆ ಸರ್.
ಸೆಕೆಂಡ್ ಓನರಾ?
ಹ್ಞೂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ನೋಡಿ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಸರ್. ಇನ್ಸುಲೇಷನ್ ಪ್ರೆಸ್ ಐತೆ ರೀ.
ಟ್ಯಾಕ್ಸ್?
ಓ.
ಟ್ಯಾಕ್ಸ್ ಟ್ಯಾಕ್ಸ್ ರನ್ನಿಂಗ್ ಇದೆ?
ಹಾಂ, ಟ್ಯಾಕ್ಸ್ ರನ್ನಿಂಗ್ ಐತೆ. ಪಾಸಿಂಗ್ ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟು ಇದೆ?
ಗಾಡಿ ರನ್ನಿಂಗ್ ಒಂದು ಒಂದು ಲಕ್ಷ ಆರು ಸಾವಿರ ಐತೆ ಸರ್.
Tyre condition?
ಓ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಕಂಡೀಷನ್ ಏಯ್ಟಿ ಪರ್ಸೆಂಟ್ ಅದಾವೆ ಸರ್.
ಫೀಚರ್ಸ್ ಎಲ್ಲ ಗಾಡಿ ಒಳಗಡೆ?
ಒಳಗೆ ಉಪ್ಪರ್ ಐತ್ರಿ, ಸ್ಕ್ರೀನ್ ಟಚ್ ಟಿವಿ ಐತ್ರಿ, ಲೈಟಿಂಗ್ಸ್ ಮಾಡ್ಯಾವ.
ಬಂಪ್
ಹಾಂ, ಬಂಪರ್.
ಬಂಪರ್ ಹಾಕಿದ್ದೀರಾ?
ಹಾಂ.
ಟೂರ್ಸ್ ಯಾವ್ದು ಗಾಡಿ?
ಓ.
ಟೂರ್ಸ್ ಯಾವ್ದು ಗಾಡಿ?
ಏನು ಸರ್?
ಗಾಡಿ ವಿಡಿಯೋನೇ ಟೂರ್ಸ?
ಹಾಂ, two sir sir two.
Dent scratches ಹತ್ರ ಏನಿಲ್ಲ ಅಲ್ಲ?
ಏನೇನಿಲ್ಲ sir.
Power window, power steering ಬರ್ತದ?
ಹಾಂ, ಎರಡು ಪವರ್ ಇದಾವೆ sir, power steering power ಅಂತ.
front ಫ್ರಂಟ್ ಪವರ್ ವಿಂಡೋ ಬರ್ತದೆ?
ಹಾಂ, ಪವರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕೆಲಸ ಪವರ್ ಪವರ್ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಬಸ್ ಸರ್.
ಇಪ್ಪತ್ತು ಇಪ್ಪತ್ತೆರಡು.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಇದು ಮುಧೋಳದಲ್ಲಿ ಐತೆ ಸರ್.
ಮುಧೋಳ?
ಹಾಂ, ಬಾಗಲಕೋಟೆ ಜಿಲ್ಲಾ, ಮುಧೋಳ ತಾಲೂಕು.
ಅಲ್ಲೇ ಲೋಕಲ್?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದಕ್ಕೆ ಐದು ಎಂಬತ್ತು ಹೇಳ್ತೇವೆ ಸರ್.
ಐದು ಎಂಬತ್ತು ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಹತ್ತು ಇಪ್ಪತ್ತು ಕಮ್ಮಿ ಮಾಡಿ ಕೊಡೋದು.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಈಗ ಹೇಳ್ತಿರೋದು ಐದು
ಎಂಬತ್ತು.
ಐದು ಎಂಬತ್ತು. ಫೈನಲ್ ಎಷ್ಟು ಹೇಳ್ತೀರಾ ಇದು?
ಹಾಂ, ಫೈನಲ್ ಒಂದು ಐದು ಅರವತ್ತರ ತನಕ ಆಯ್ತು ಸರ್.
ಒಂದು ಐದು ಅರವತ್ತಾ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
Thank you.
ಮತ್ತೆ ಎರಡು ರೂಪಾಯಿ ಬಿಡೋಣ ಸರ್ ಅದು.